Akashvani Hassan. ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ಪಾಲಿಸಬೇಕಾದ ಧ್ವಜಸಂಹಿತೆ ಮತ್ತು ಭಾರತ ಸೇವಾದಳದ ಚಟುವಟಿಕೆಗಳ ಬಗ್ಗೆ ಹಾಸನದ ವಲಯ ಸಂಘಟಕರಾದ ವಿ ಎಸ್ ರಾಣಿಯವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ನಾವು ಈ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಅದರ ಹೊಸ್ತಿಲಲ್ಲಿ ಇದ್ದೇವೆ. ಈ ಆಗಸ್ಟ್ ತಿಂಗಳ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆಯನ್ನ ದೇಶದಾದ್ಯಂತ ಆಚರಣೆಯನ್ನ ಮಾಡಲಾಗುತ್ತೆ. ಈ ಸ್ವಾತಂತ್ರ್ಯ ದಿನಾಚರಣೆ ಅಂತ ಅಂದಾಗ ನಾವು ಭಾರತ ಸೇವಾದಳವನ್ನ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ರಾಷ್ಟ್ರಾಭಿಮಾನವನ್ನ ಮೂಡಿಸುವ ನಿಟ್ಟಿನಲ್ಲಿ ಅನೇಕ ವರ್ಷಗಳಿಂದ ಈ ಸಂಸ್ಥೆ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದೆ. ನಮ್ಮ ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ರಾಷ್ಟ್ರಾಭಿಮಾನಕ್ಕೆ ಸಂಬಂಧಪಟ್ಟ ಹಾಗೆ ವರ್ಷ ಪೂರ್ತಿ ಕೆಲಸವನ್ನ ಮಾಡುತ್ತೆ. ರಾಷ್ಟ್ರಧ್ವಜ ಅನ್ನುವಂಥದ್ದು ಹೇಗಿರಬೇಕು, ಅದನ್ನ ಹೇಗೆ ಆರೋಹಣ ಮಾಡಬೇಕು, ಹೇಗೆ ಅವರೋಹಣ ಮಾಡಬೇಕು, ಮತ್ತೆ ಅದಕ್ಕೆ ವಂದನೆಯನ್ನ ಹೇಗೆ ಸಲ್ಲಿಸಬೇಕು ಅನ್ನುವುದರ ಜೊತೆಗೆ ರಾಷ್ಟ್ರೀಯ ಹಬ್ಬಗಳು ಅಂತ ಹೇಳಿ ಏನಿದೆಯೋ ಈ ಸಂದರ್ಭದಲ್ಲಿ ಬಹಳ ಹೆಚ್ಚಿನ ಜವಾಬ್ದಾರಿಯನ್ನ ತೆಗೆದುಕೊಂಡು ನಮ್ಮ ರಾಷ್ಟ್ರಧ್ವಜ ಮತ್ತೆ ನಮ್ಮ ರಾಷ್ಟ್ರಪಿತರ ಅಥವಾ ರಾಷ್ಟ್ರ ಮಹಾತ್ಮರ ಒಂದು ಭಾವಚಿತ್ರಗಳೇನಿದ್ದಾವೋ ಅವುಗಳ ಬಗ್ಗೆ, ರಾಷ್ಟ್ರೀಯ ಹಬ್ಬಗಳ ಆಚರಣೆಗೆ ಸಂಬಂಧಪಟ್ಟ ಹಾಗೆ ಅನೇಕ ಸಹಾಯವನ್ನ, ಸಹಕಾರವನ್ನ ಈ ಹಿಂದಿನಿಂದಲೂ ಕೂಡ ಮಾಡಿಕೊಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಭಾರತ ಸೇವಾದಳ ಹಾಗೂ ನಮ್ಮ ರಾಷ್ಟ್ರಧ್ವಜ ಮತ್ತೆ ನಮ್ಮ ರಾಷ್ಟ್ರಗೀತೆಗಳ ಬಗ್ಗೆ ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡಿಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಭಾರತ ಸೇವಾದಳದ ವಲಯ ಸಂಘಟಕರಾದ ವಿ ಎಸ್ ರಾಣಿಯವರು. ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್, ಜೈ ಹಿಂದ್.
ಭಾರತ ಸೇವಾದಳದ ಹಾಸನ ಶಾಖೆಯಲ್ಲಿ ಅಥವಾ ಈ ನಮ್ಮ ವಲಯದಲ್ಲಿ ತಾವು ವಲಯ ಸಂಘಟಕರಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಿ. ಭಾರತ ಸೇವಾದಳ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಅಷ್ಟು ಆಳವಾಗಿ ಗೊತ್ತಿರೋದಿಲ್ಲ. ಒಂದು ಪರಿಚಯವನ್ನ ತಾವು ಮಾಡಿಕೊಡಿ.
ಖಂಡಿತವಾಗಿ ಸರ್. ಅಂದರೆ ನಮ್ಮ ದೇಶ ಸೇವೆಯ ಒಂದು ಸಂಕಲ್ಪ ಏನಪ್ಪ ಅಂತಂದರೆ ಸೇವೆಗಾಗಿ ಬಾಳು. ನಮ್ಮ ಭಾರತ್ ಸೇವಾದಳದ ಘೋಷವಾಕ್ಯನೇ ಸೇವೆಗಾಗಿ ಬಾಳು ಅಂತ. ಮತ್ತು ನಮ್ಮ ಭಾರತ್ ಸೇವಾದಳದ ಒಂದು ಆಯುಧ ಅಂತ ಹೇಳಿದ್ರೆ ಗುದ್ದಲಿ ಮತ್ತು ಪೊರಕೆ.
ಹ್ಮ್
ಅಂದರೆ ನಾವು ಅಧಿಕಾರಿಯಾಗಿದ್ದರೂ ಕೂಡ ಸ್ವಯಂ ಸೇವೆಗೆ ಅಂತ ನಿಂತಾಗ ಅಧಿಕಾರವನ್ನು ಮರೆತು ಸೇವೆಗಾಗಿ ನಾವು ದುಡಿತಕ್ಕಂಥ ಸ್ವಯಂ ಸೇವಕರು. ಹಾಗಾಗಿ ಭಾರತ್ ಸೇವಾದಳದಲ್ಲಿ ನಿಜವಾದ ಸೇವೆಯನ್ನು ನಿರ್ವಹಿಸ್ತಾ ಬರ್ತಾ ಇರ್ತಕ್ಕಂಥವ್ರು ನಮ್ಮ ಭಾರತ್ ಸೇವಾದಳ ಸಂಸ್ಥೆಯಲ್ಲಿ. ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ಅಥವಾ ಸುನಾಮಿ ಅಂತ ಸಂದರ್ಭದಲ್ಲಿ ನಿಜವಾಗ್ಲೂ ಸ್ಮರಿಸಬೇಕು ಅಂತಂದರೆ ಅಂಡಮಾನ್ ನಿಕೋಬಾರ್ನಲ್ಲಿ ನಡೆದಂಥ ಒಂದು ಪ್ರಕೃತಿ ವಿಕೋಪ ಆಯಿತು. ಅಂತಹ ಸಮಯದಲ್ಲಿ ನಮ್ಮ ಭಾರತ್ ಸೇವಾದಳದ ಮುನ್ನೂರು ಸ್ವಯಂ ಸೇವಕರು ರಾಜ್ಯಾದ್ಯಂತ, ವಿಶೇಷ ಅಂತಂದರೆ ಹಾಸನದಲ್ಲೂ ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಶಿಕ್ಷಕರು ಭಾಗವಹಿಸಿದ್ದು, ತಮ್ಮ ಜೀವವನ್ನು ಒತ್ತೆ ಇಟ್ಟು ಸೇವೆಯನ್ನು ಸಲ್ಲಿಸಿ ಬಂದಂಥದ್ದನ್ನು ಭಾರತ್ ಸೇವಾದಳ ಸ್ಮರಿಸ್ಕೊಳ್ಬೇಕಾಗತ್ತೆ.
ವಿಶೇಷ ಅಂತಂದರೆ ಭಾರತ್ ಸೇವಾದಳ ಸಂಸ್ಥೆ ಮೊದಲೇನು ಹಿಂದೂಸ್ತಾನಿ ಸೇವಾದಳ ಸಂಸ್ಥೆಯಾಗಿತ್ತು, ತದನಂತರ ಕಾಂಗ್ರೆಸ್ ಸೇವಾದಳ ಆಯಿತು. ಅದರ ನಂತರ ಭಾರತ್ ಸೇವಾದಳ ಸಂಸ್ಥೆಯಾಗಿ ಮರುನಾಮಕರಣ ಹೊಂದಿದ್ದು ಭಾರತ್ ಸೇವಾದಳ ಅಂತ ಸ್ಥಾಪನೆಯಾಗಿದ್ದು ಇದೇ ನಮ್ಮ ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗತ್ತೆ.
ನಮ್ಮ ಜಿಲ್ಲೆಯಲ್ಲಿ ಅದಕ್ಕೆ ಮರುನಾಮಕರಣ ಆಯಿತು.
ನಮ್ಮ ಹೌದು
ಆ ಒಂದು ಒಳ್ಳೆಯ ಹೆಸರನ್ನು ನಾವು ಕೊಟ್ಟು ಅನ್ನುವಂಥದ್ದು ಹೆಮ್ಮೆ ಪಡುವಂಥ ವಿಷಯ.
ಹೌದು, ಈಗಲೂ ಕೂಡ ಭಾರತ್ ಸೇವಾದಳದ ಒಂದು ಸಂಸ್ಥಾಪಕರಾಗಿರ್ತಕ್ಕಂಥ ಪದ್ಮಭೂಷಣ ಡಾಕ್ಟರ್ ನಾಸು ಹರ್ಡೀಕರ್ ಅವರ ಪ್ರತಿಮೆ ಏನಿದೆ ಬೇಲೂರಿನ ಬಸ್ ನಿಲ್ದಾಣದ ಎದುರಿಗೆ ಭಾರತ್ ಸೇವಾದಳದ ಹರ್ಡೀಕರ್ ಅವರ ಪ್ರತಿಮೆ ಇದೆ. ನಾವು ಹರ್ಡೀಕರ್ ಅವರ ಜಯಂತಿಯನ್ನ ಮೇ ಏಳನೇ ತಾರೀಕಿನಂದು ಹಾಗೂ ಆಗಸ್ಟ್ ಇಪ್ಪತ್ತಾರರಂದು ಹರ್ಡೀಕರ್ ಅವರ ಪುಣ್ಯಸ್ಮರಣಾ ದಿನವನ್ನ ವಿಶೇಷವಾಗಿ ನಾವು ಬೇಲೂರಿನಲ್ಲಿ ವಿಜೃಂಭಣೆಯಿಂದ ಆಚರಿಸ್ತೇವೆ.
ಹ್ಮ್
ಅದಕ್ಕೆ ಸಹಕಾರ ನೀಡ್ತಾ ಇರ್ತಕ್ಕಂಥದ್ದು ಅಲ್ಲಿಯ ತಾಲೂಕು ಆಡಳಿತ ಮತ್ತು ಪುರಸಭೆ.
ಹ್ಮ್
ಯಾಕಂದರೆ ಪುರಸಭೆಯವರೇ ಸುಮಾರು ಲಕ್ಷಾಂತರ ರೂಪಾಯಿಗಳನ್ನು ಮೊದಲು ಏನು ಹರ್ಡೀಕರ್ ಪ್ರತಿಮೆ ಸ್ಥಾಪನೆಯಾಗಿತ್ತು, ಅದಕ್ಕೆ ಈಗ ಒಂದು ಜಾಗವನ್ನೇ ನಿರ್ಮಾಣ ಮಾಡಿ ಪ್ರತಿಮೆಗೆ ಯಾವುದೇ ಧಕ್ಕೆ ಆಗದ ರೀತಿ ಒಂದು ಸೇಫ್ಟಿ ಇದರಲ್ಲಿ ಏನು ಪ್ರತಿಮೆಯ ಒಂದು ಜಾಗವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದು ನಿಜವಾಗ್ಲೂ ನಾವು ಪುರಸಭೆಯವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು.
ಹ್ಮ್ ಹ್ಮ್ ಭಾರತ ಸೇವಾದಳ ಅನೇಕ ಧ್ಯೇಯ ಉದ್ದೇಶಗಳನ್ನು ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದೆ. ಭಾರತ ಸೇವಾದಳದ ಧ್ಯೇಯ ಉದ್ದೇಶಗಳೇನಾದ್ರ ಬಗ್ಗೆ ತಿಳಿಸ್ಕೊಡಿ.
ಭಾರತ್ ಸೇವಾದಳದ ಧ್ಯೇಯೋದ್ದೇಶಗಳು ಅಂದರೆ ಮಹಾತ್ಮ ಗಾಂಧೀಜಿಯವರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹಾಕಿಕೊಟ್ಟಂಥ ಹದಿನೆಂಟು ರಚನಾತ್ಮಕ ತತ್ವಗಳೇನಿದೆ, ಆ ತತ್ವಗಳ ಅಡಿಯಲ್ಲಿ ನಾವೇನು ಶಿಕ್ಷಣವನ್ನು ನೀಡ್ತಾ ಇದ್ದೇವೆ, ಅದು ರಾಷ್ಟ್ರಾಭಿಮಾನದ ಶಿಕ್ಷಣ ಇರ್ಬೋದು ಅಥವಾ ನೈತಿಕ ಶಿಕ್ಷಣ ಇರ್ಬೋದು, ಮೌಲ್ಯ ಶಿಕ್ಷಣ ಇರ್ಬೋದು, ಆರೋಗ್ಯ ಶಿಬಿರಗಳಿರ್ಬೋದು, ಮತ್ತು ಕಾನೂನು ಶಿಬಿರಗಳನ್ನು ನಡೆಸ್ತಕ್ಕಂಥದ್ದು, ಅಂದರೆ ಕಾನೂನು ಜಾಗೃತಿಯ ಬಗ್ಗೆ ಅರಿವನ್ನು ನೀಡ್ತಕ್ಕಂಥದ್ದು, ಆರೋಗ್ಯ ಅರಿವನ್ನು ನೀಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದರಲ್ಲೂ ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಾವು ಇಡೀ ಮಹಿಳೆಯರಿಗೆ ಅಂದರೆ ಕಾಲೇಜು ವಿದ್ಯಾರ್ಥಿನಿಯರೇನಿದ್ದಾರೆ, ಹಾಸ್ಟೆಲ್ ವಿದ್ಯಾರ್ಥಿನಿಯರು, ಹಿಂದುಳಿದ ವರ್ಗಗಳ ಇಲಾಖೆಯ ಹಾಸ್ಟೆಲ್ ವಿದ್ಯಾರ್ಥಿನಿಯರು, ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ವಿದ್ಯಾರ್ಥಿನಿಯರು, ಮತ್ತು ಎಲ್ಲ ಕಾಲೇಜು ಪದವಿ ಶಿಕ್ಷಣದ ವಿದ್ಯಾರ್ಥಿನಿಯರಿರ್ಬೋದು, ಪಿ ಯು ವಿದ್ಯಾರ್ಥಿನಿಯರಿರ್ಬೋದು, ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ರಾಜ್ಯದಲ್ಲೇ ಮಾದರಿಯಾಗುವಂಥ ಒಂದು ಸೇವೆ ಮಾಡಿರ್ತಕ್ಕಂಥದ್ದಂದರೆ ನಮಗೆ ಏನು ಗೈನಾಕಾಲಜಿಸ್ಟ್ ಅಂತ ಏನು ಹೇಳ್ತೀವಿ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ತಂಡದ ಡಾಕ್ಟರ್ ಸಾವಿತ್ರಿ ಅವ್ರನ್ನ ನಾನು ಸ್ಮರಿಸ್ಕೊಳ್ಬೇಕಾಗತ್ತೆ ಇವತ್ತು.
ಹಾಂ, ಸ್ತ್ರೀ ರೋಗ ವೈದ್ಯ
ಮಲ್ನಾಡ್ ನರ್ಸಿಂಗ್ ಹೋಮ್ ಅವರು ಅವರು ಏನು ಪ್ರಸೂತಿ ಸ್ತ್ರೀರೋಗ ತಜ್ಞರ ತಂಡದ ಎಲ್ಲ ವೈದ್ಯರು ಕೂಡ ಅವರ ಸಮಯವನ್ನು ನಮ್ಮ ಒಂದು ಉಚಿತವಾದ ಆರೋಗ್ಯ ಜಾಗೃತಿ ಶಿಬಿರಕ್ಕೆ ಕೈಜೋಡಿಸಿರ್ತಕ್ಕಂಥದ್ದು ತುಂಬ ಸಂತೋಷಕರ ವಿಚಾರ. ಪ್ರತಿಯೊಬ್ಬರಿಗೂ ಕೂಡ ಈಗೇನಾಗ್ತಾ ಇದೆ, ಗರ್ಭಕೊರಳ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಅಂತಕ್ಕಂಥದ್ದು ಚಿಕ್ಕ ಮಕ್ಕಳಲ್ಲೇ ಕಾಣಿಸ್ಕೊಳ್ಳೋದನ್ನು ನೋಡ್ತಾ ಇದ್ದೇವೆ. ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮವನ್ನು ನಾವು ಯಾವ ರೀತಿ ತೆಗೆದುಕೊಳ್ಬೇಕು, ಮತ್ತು ಅವರು ಅದಕ್ಕೆ ವ್ಯಾಕ್ಸಿನನ್ನು ಯಾವ ಸಮಯದಲ್ಲಿ ಹಾಕಿಸ್ಕೊಳ್ಬೇಕು, ಇದೆಲ್ಲ ಮಾಹಿತಿಗಳನ್ನು ವೈದ್ಯರು ಕೂಡ ಉಚಿತವಾಗಿ ಯಾವುದೇ ಒಂದು ಶುಲ್ಕವನ್ನು ತೆಗೆದುಕೊಳ್ಳದೆ ವಿದ್ಯಾರ್ಥಿನಿಯರಿಗೆ ಸಹಕಾರ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ.
ತೆಗೆದುಕೊಳ್ಬೇಕು.
ರಾಜ್ಯ ಮಟ್ಟದಲ್ಲಿ ನಾವು ಇಡೀ ನಮ್ಮ ಹಾಸನ ಜಿಲ್ಲೆ ಆ ಒಂದು ಆರೋಗ್ಯ ಶಿಬಿರದಲ್ಲಿ ಯಶಸ್ವಿಯಾಗಿ ಮುಂಚೂಣಿಯಲ್ಲಿದ್ದೇವೆ ಅಂತ ಹೇಳಲಿಕ್ಕೂ ಕೂಡ ಸಂತೋಷ ಆಗತ್ತೆ.
ಹಾಂ ಹಾಂ ಭಾರತ ಸೇವಾದಳ ಇದರ ಕಾರ್ಯವ್ಯಾಪ್ತಿ ಏನಿದೆ?
ಕಾರ್ಯವ್ಯಾಪ್ತಿ ಅಂತ ಹೇಳಿದ್ರೆ ನಾವು ಶಿಕ್ಷಕರಿಗೆ ತರಬೇತಿಯನ್ನು ನೀಡ್ತೇವೆ, ಉಪನ್ಯಾಸಕರಿಗೆ ತರಬೇತಿಯನ್ನು ನೀಡ್ತೇವೆ, ಪ್ರಾಂಶುಪಾಲರಿಗೆ ತರಬೇತಿಯನ್ನು ನೀಡ್ತೇವೆ, ಜೊತೆಗೆ ಬಿ ಎಡ್ ಡಿ ಎಡ್ ಓದ್ತಾ ಇರ್ತಕ್ಕಂಥ ಪ್ರಶಿಕ್ಷಣಾರ್ಥಿಗಳಿಗೆ ತರಬೇತಿಯನ್ನು ನೀಡ್ತೇವೆ. ಅಂದ್ರೆ ಈಗ ಎಲ್ಲಾ ಶಾಲೆನಲ್ಲೂ ಕೂಡ ದೈಹಿಕ ಶಿಕ್ಷಣ ಶಿಕ್ಷಕರು ಇರೋದಿಲ್ಲ. ಈಗ ಉದಾಹರಣೆಗೆ ನಮ್ಮ ಹಾಸನ ಜಿಲ್ಲೆನಲ್ಲೇ ತಗೊಂಡ್ರೆ ಎಲ್ಲರೂ ಕೂಡ ವರ್ಗಾವಣೆಯಾಗಿದ್ದಾರೆ, ಕೆಲವರು ನಿವೃತ್ತಿಯಾಗಿದ್ದಾರೆ, ಕೆಲವೇ ಮಂದಿ ಒಂದೊಂದು ತಾಲೂಕಲ್ಲಿ ಸರ್ಕಾರಿ ಸೇವೆನಲ್ಲಿರ್ತಕ್ಕಂಥ ಶಿಕ್ಷಕರು, ದೈಹಿಕ ಶಿಕ್ಷಣ ಶಿಕ್ಷಕರಿದ್ದಾರೆ.
ಹ್ಮ್
ಹಾಗಾಗಿ ಅವರು ಏನು ಕರ್ತವ್ಯವನ್ನು ನಿರ್ವಹಿಸ್ತಾರೋ ಅಷ್ಟೇ ಜವಾಬ್ದಾರಿಯನ್ನ ನಿರ್ವಹಿಸ್ತಕ್ಕಂಥ ಸಹ ಶಿಕ್ಷಕರೇನಿರ್ತಾರೋ ಅವರಿಗೆ ನಾವು ಒಂದು ವಾರಗಳ ಕಾಲ ಸನ್ನಿವಾಸ ತರಬೇತಿಗಳನ್ನು ನೀಡ್ತೇವೆ.
ಹ್ಮ್
ಆ ತರಬೇತಿಗಳಲ್ಲಿ ನಾವು ಅವರಿಗೆ ಯೋಗಾಸನ, ಧ್ಯಾನ ಮತ್ತು ಪ್ರಾಣಾಯಾಮ, ಪ್ರಾರ್ಥನೆ, ಏಕಾಗ್ರತೆಯನ್ನು ಹೆಚ್ಚಿಸಬೇಕು ಅಂದರೆ ಪ್ರಾರ್ಥನೆ ತುಂಬ ಮುಖ್ಯ. ಗಾಂಧೀಜಿಯವರು ಸಬರಮತಿ ಆಶ್ರಮದಲ್ಲಿ ಏನು ಪ್ರಾರ್ಥನೆಯನ್ನು ನೆರವೇರಿಸ್ಕೊಡ್ತಿದ್ರು, ಆ ಪ್ರಾರ್ಥನೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಪ್ರಾರ್ಥನೆಯನ್ನು ಹೇಳಿಕೊಡ್ತಕ್ಕಂಥದ್ದು. ಅದಾದ ನಂತರ ಶಾರೀರಿಕ ವ್ಯಾಯಾಮಗಳನ್ನು ನಡೆಸ್ತಕ್ಕಂಥದ್ದು, ಜೊತೆಗೆ ಪಥಸಂಚಲನೆಯನ್ನು ಹೇಳ್ಕೊಡ್ತಕ್ಕಂಥದ್ದು, ಮುಖ್ಯವಾಗಿ ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯ ತರಬೇತಿಯನ್ನು ನೀಡ್ತಕ್ಕಂಥದ್ದು.
ಹ್ಮ್
ಸಲಕರಣೆ ವ್ಯಾಯಾಮಗಳು, ಶಾರೀರಿಕ ವ್ಯಾಯಾಮಗಳು ಅಂತ ಹೇಳಿದ್ರೆ ಲೆಸಿಮ್ಸ್ ಇರ್ಬೋದು, ಡಂಬಲ್ಸ್ ಇರ್ಬೋದು, ವ್ಯಾಂಡ್ಸ್ ಇರ್ಬೋದು, ಹೂಪ್ಸ್ ಇರ್ಬೋದು, ಮತ್ತು ಶಾರೀರಿಕ ವ್ಯಾಯಾಮಗಳು, ಮಾಸ್ ಪಿ ಟಿ ಅಂತ ಏನು ಹೇಳ್ತ ಕರಿತೇವೆ, ಅಂಥ ಪ್ರತಿಯೊಂದು ಅಭ್ಯಾಸಗಳನ್ನು ನಾವು ಶಿಕ್ಷಕರಿಗೆ ಕಲಿಸ್ತೀವಿ.
ಡಂಬಲ್ಸ್. ಹ್ಮ್ ಹಾಂ ಹಾಂ
ಅದರಲ್ಲೂ ವಿಶೇಷ ಅಂತ ಹೇಳಿದ್ರೆ ಕಳೆದ ವರ್ಷದಲ್ಲಿ ಅಕ್ಟೋಬರ್ನಲ್ಲಿ ಶಿಕ್ಷಕರು ಜಿ ಪಿ ಟಿ ಶಿಕ್ಷಕರು ಅಂತ ಏನು ಆಯ್ಕೆಯಾದರೋ ಅವರಿಗೆ ಇನ್ನೂ ಕೂಡ ಬುನಾದಿ ತರಬೇತಿ ಕೂಡ ಇಲಾಖೆಯ ವತಿಯಿಂದ ನಡೆದಿರಲಿಲ್ಲ.
ಹಾಂ
ಆದರೆ ನಮ್ಮ ಭಾರತ್ ಸೇವಾದಳ ಜಿಲ್ಲಾ ಸಮಿತಿಯವರ ಒತ್ತಾಯದಲ್ಲಿ, ಅವರ ಸಹಕಾರದಿಂದ ಹಾಸನ ಜಿಲ್ಲೆಯಲ್ಲಿ ಆಯ್ಕೆಯಾದಂತಹ ಇನ್ನೂರು ಶಿಕ್ಷಕರಿಗೆ ನಾವು ಎರಡು ಹಂತದಲ್ಲಿ ನಾಲ್ಕು ನಾಲ್ಕು ತಾಲೂಕುಗಳನ್ನು ವಿಂಗಡಣೆ ಮಾಡಿಕೊಂಡು ಕಳೆದ ಸಾಲಿನಲ್ಲಿ ಅರಕಲಗೂಡಿನಲ್ಲಿ ಅರೆಮಾದನಹಳ್ಳಿ ಮಠದಲ್ಲಿ ಒಂದು ವಾರಗಳ ಸನ್ನಿವಾಸ ತರಬೇತಿಯನ್ನು ನೀಡಿದ್ವಿ. ಮತ್ತು ಈಗ ಆಗಸ್ಟಲ್ಲಿ ಕಳೆದ ವಾರದಲ್ಲಿ ಮಳೆಗಾಲದ ರಜೆ ಇತ್ತು, ಪ್ರತಿನಿತ್ಯನೂ ಕೂಡ ರಜೆ ಅನೌನ್ಸ್ ಆಗ್ತಾ ಇತ್ತು.
ಹೌದು.
ಆದರೂ ಕೂಡ ನಮ್ಮ ಶಿಕ್ಷಕರು ಸುಮಾರು ಎಪ್ಪತ್ತ್ಮೂರು ಜನ ಶಿಕ್ಷಕರು ನಮ್ಮ ಭಾರತ್ ಸೇವಾದಳ ಸಹಾಯಕ ಶಿಕ್ಷಣ ತರಬೇತಿಯನ್ನು ಪಡೆದಿದ್ದು, ಅದು ಇಡೀ ರಾಜ್ಯದಲ್ಲಿ ನಮ್ಮ ಹಾಸನ ಜಿಲ್ಲೆಯವರು ಮಾತ್ರ ಆ ಸಹಾಯಕ ಶಿಕ್ಷಣವನ್ನು ನೀಡಿದ್ದೇವೆ ಅಂತ ಹೇಳಲಿಕ್ಕೆ ಖುಷಿಯಾಗತ್ತೆ. ಇದಕ್ಕೆ ಜಿಲ್ಲಾ ಸಮಿತಿಯ ಸಹಕಾರ ತುಂಬಾ ಚೆನ್ನಾಗಿದೆ.
ಹೀಗೆ ನಮ್ಮ ಭಾರತದ ದೇಶಕ್ಕೆ ಸಂಬಂಧಪಟ್ಟಂತಹ ಅಭಿಮಾನ, ಅದರ ಜೊತೆಗೆ ಧ್ವಜ, ಮತ್ತೆ ರಾಷ್ಟ್ರಗೀತೆ ಇದರ ಬಗ್ಗೆ ಶಿಕ್ಷಕರಿಗೂ ಕೂಡ ತರಬೇತಿಯನ್ನ ಕೊಟ್ಟು ಆ ಮೂಲಕ ಮಕ್ಕಳ ಮನಸ್ಸಿನಲ್ಲಿ ರಾಷ್ಟ್ರಾಭಿಮಾನ ಬಿತ್ತುವಂತಹ ಕೆಲಸವನ್ನ ಭಾರತ ಸೇವಾದಳ ಮಾಡ್ತಾ ಇದೆ. ಇದಿಷ್ಟಕ್ಕೆ ಸೀಮಿತ ಆಗಿ ಇರ್ತಕ್ಕಂಥದ್ದಲ್ಲ, ಅದರ ಜೊತೆಗೆ ಸಮಾಜ ಸೇವೆಯಲ್ಲೂ ಕೂಡ ತನ್ನನ್ನು ತಾನು ಗುರುತು ಮಾಡ್ಕೊಂಡಿದೆ.
ಹೌದು
ಅದರಲ್ಲೂ ಕೂಡ ಸಮಾಜ ಸೇವೆ ಅನ್ನೋದಕ್ಕಿಂತಲೂ ಕೂಡ ಮಾನವೀಯ ಸೇವೆಯನ್ನ ನೀಡ್ತಕ್ಕಂಥದ್ದು.
ಹೌದು
ಅನೇಕ ಸಂಕಷ್ಟದ ಸಮಯಗಳಲ್ಲಿ ಭಾರತ ಸೇವಾದಳ ತನ್ನ ನೆರವಿನ ಹಸ್ತವನ್ನ ಚಾಚಿದೆ. ಇತ್ತೀಚೆಗೆ ಕರೋನಾ ಸಂಕಟದಲ್ಲೂ ಕೂಡ ಸಾಕಷ್ಟು ಮಾನವೀಯ ಸೇವೆಯನ್ನ ನೀಡ್ತು ಅಂತ ಹೇಳಿ ಏನ್ ಮಾಡ್ತು ಆ ಸಂದರ್ಭದಲ್ಲಿ?
ಹೌದು. ಕೊರೋನಾ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕೊರೋನಾ ಮಹಾಮಾರಿಗೆ ಹೆದರಿ ಮನೆಯಲ್ಲೇ ಇದ್ದರು, ಹೊರಗಡೆ ಓಡಾಡಬಾರ್ದು ಅಂತ ಇದ್ದರು.
ಹ್ಮ್
ಆದರೆ ನಮ್ಮ ಭಾರತ್ ಸೇವಾದಳದ ತಂಡ ಎಲ್ಲರಿಗೂ ಮಾಸ್ಕ್ ವಿತರಣೆ ಮಾಡ್ತಕ್ಕಂಥದ್ದು, ಅಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ಮಾಸ್ಕನ್ನು ನೀಡ್ತಕ್ಕಂಥದ್ದು, ಸ್ಯಾನಿಟೈಸರ್ನ ನೀಡ್ತಕ್ಕಂಥದ್ದು, ಮತ್ತು ಪ್ರತಿನಿತ್ಯವೂ ಕೂಡ ಸಂಜೆ ಹೊತ್ತಿನಲ್ಲಿ ಎಲ್ಲ ರಸ್ತೆಗಳಲ್ಲಿರ್ತಕ್ಕಂಥ ಬೀದಿನಲ್ಲಿ ವಾಸ ಮಾಡ್ತಕ್ಕಂಥ ಕಡು ಬಡತನದಲ್ಲಿರ್ತಕ್ಕಂಥ ಮನೆಗಳೇ ಮನೆಗಳಿಗೆ ಕೂಡ ಆಹಾರವನ್ನು ಪೊಟ್ಟಣದಲ್ಲಿ ನಾವು ವಿತರಣೆ ಮಾಡಿರ್ತಕ್ಕಂಥದ್ದು ತುಂಬ ತೃಪ್ತಿಯನ್ನು ನೀಡಿರ್ತಕ್ಕಂಥದ್ದು.
ಹ್ಮ್
ಮತ್ತು ಅದರಲ್ಲಿ ವಿಶೇಷ ಅಂತ ಹೇಳಿದ್ರೆ, ನಾವು ಒಂದೂವರೆ ತಿಂಗಳುಗಳ ಕಾಲ ಬೆಳಿಗ್ಗೆ ನಾಲ್ಕೂವರೆಗೆ ಪ್ರಾರಂಭ ಮಾಡ್ತಾ ಇದ್ವಿ. ಸರಿಯಾಗಿ ಐದು ಗಂಟೆಗೆ ಯೋಗ ತರಗತಿ ಪ್ರಾರಂಭ ಆಗಿ ಏಳುವರೆ ತನಕ ನಾವು ಯೋಗಾಸನ ತರಬೇತಿಯನ್ನು ನೀಡ್ತಾ ಇದ್ವಿ. ಯೋಗ ತರಬೇತಿಯ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಭಾರತ್ ಸೇವಾ ದಳದ ದೀಪಾಜಿ ಮತ್ತು ಮಹೇಶ್ ಹೆಚ್ ಅಂತಕ್ಕಂಥವ್ರು, ಮತ್ತೆ ಅರಸೀಕೆರೆಯ ವಿಷ್ಣುವರ್ಧನ್ ಅಂತ, ಅರಕಲಗೂಡಿನ ಮಹೇಶ್ ಅಂತ ನಮ್ಮ ಒಂದು ತಂಡ ನನ್ನ ಜೊತೆಗೆ ಸಹಕಾರವನ್ನ ನೀಡುತ್ತಂತಂತು. ಸುಮಾರು ಹದಿನೆಂಟು ಜಿಲ್ಲೆಯ ಆರ್ನೂರಕ್ಕೂ ಹೆಚ್ಚು ಯೋಗಪಟುಗಳು ನಮ್ಮ ಆನ್ಲೈನ್ನಲ್ಲಿ ಯೋಗ ತರಬೇತಿಯಲ್ಲಿ ಪಾಲ್ಗೊಳ್ತಾ ಇದ್ರು. ಅದು ವಿಶೇಷ ಅಂತ ಹೇಳಿದ್ರೆ, ಇಡೀ ಜಿಲ್ಲೆಯಲ್ಲಿ ವೈದ್ಯರು ಹೆಚ್ಚಾಗಿ ನಮ್ಮ ಯೋಗ ತರಗತಿಯಲ್ಲಿ ಭಾಗವಹಿಸ್ತಾ ಇದ್ರು. ಆದರೆ ಈ ಆನ್ಲೈನು ಕೂಡ ಒಂದು ಒಳ್ಳೆಯ ನಮಗೆ ಬಳಕೆಗೆ ಬರ್ತಕ್ಕಂಥದ್ದು. ಅಂದರೆ ಅದು ನಮಗೆ ಯಾವ ರೀತಿ ಉಪಯೋಗ ಆಗತ್ತೆ ಅನ್ನೋದಕ್ಕೆ ನಮ್ಮ ಯೋಗಾಸನ ಹೇಳ್ಕೊಡ್ತಕ್ಕಂಥ ಯೋಗ ಶಿಕ್ಷಕರು ಶ್ರವಣಬೆಳಗೊಳದಲ್ಲಿದ್ದರು, ಮತ್ತು ಆನ್ಲೈನ್ನಲ್ಲಿ ತರಗತಿಯನ್ನು ಆಪ್ರೇಟ್ ಮಾಡ್ತಕ್ಕಂಥ ವಿಷ್ಣುವರ್ಧನ್ ಅವರು ಅರಸೀಕೆರೆಯಲ್ಲಿದ್ದರು, ನಾನು ಹಾಸನದಲ್ಲಿದ್ದೆ.
ಹ್ಮ್
ಇನ್ನೊಬ್ರು ನೇತಾಜಿ ಅಂತ ಬಿಜಾಪುರದಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿದ್ದಾರೆ, ಅವರು ಇದ್ದರು.
ಹ್ಮ್ ಹ್ಮ್
ಈ ರೀತಿ ನಾವು ಎಲ್ಲ ಒಬ್ಬೊಬ್ಬರು ಒಂದೊಂದು ಜಿಲ್ಲೆನಲ್ಲಿದ್ದರೂ ಕೂಡ ತರಗತಿ ಅಂತಕ್ಕಂಥದ್ದು ಏಕಕಾಲದಲ್ಲಿ ಪ್ರಾರಂಭವಾಗಿ ಎರಡೂವರೆ ಗಂಟೆಗಳ ಕಾಲ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಯೋಗಾಸನ ನೀಡಿದಂಥದ್ದು ವಿಶೇಷತೆ ನಮ್ಮ ಭಾರತ್ ಸೇವಾದಳದ್ದು. ಜೊತೆಗೆ ಆಹಾರ ವಿತರಣೆ ಮತ್ತು ಎಸ್ ಎಸ್ ಎಲ್ ಸಿ ಮಕ್ಕಳಲ್ಲಿ ಏನು ಇಡೀ ರಾಜ್ಯಾದ್ಯಂತ ಪರೀಕ್ಷೆಯನ್ನು ಬರೀತಾ ಇದ್ರು, ಅಷ್ಟು ಮಕ್ಕಳಿಗೂ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾ ತಾಲೂಕು ವಿದ್ಯಾರ್ಥಿಗಳಿಗೆ ಭಾರತ್ ಸೇವಾದಳ ವತಿಯಿಂದ ಸಾವಿರಾರು ಸ್ಯಾನಿಟೈಸರ್ಗಳನ್ನ ಮತ್ತು ಮಾಸ್ಕ್ಗಳನ್ನು ವಿತರಣೆ ಮಾಡಿದ್ದು ಭಾರತ್ ಸೇವಾ ದಳದ ಒಂದು ಅಭಿನಂದನಾ ಕಾರ್ಯ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ.
ಇದೆಲ್ಲದರ ಜೊತೆಗೆ ರಾಷ್ಟ್ರಧ್ವಜದ ಬಗ್ಗೆ ಮತ್ತೆ ಈ ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ವಿಶೇಷವಾದಂತಹ ಆಸಕ್ತಿಯನ್ನ ವಹಿಸಿಕೊಂಡು ಭಾರತ ಸೇವಾದಳ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ನಾವೀಗ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಇದ್ದೇವೆ. ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ಮತ್ತೆ ರಾಷ್ಟ್ರಗೀತೆಯ ಬಗ್ಗೆ ಹಾಗೂ ಈ ರಾಷ್ಟ್ರೀಯ ಹಬ್ಬಗಳನ್ನ ಹೇಗೆ ನಾವು ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಸಂಹಿತೆಗಳು ಕೂಡ ಇದ್ದಾವೆ. ಭಾರತೀಯ ಧ್ವಜ ಸಂಹಿತೆ ಎರಡ್ ಸಾವಿರದ ಎರಡು ಅನ್ನುವಂಥದ್ದು ಕೂಡ ಇದೆ. ಅದರ ಪ್ರಕಾರ ನಮ್ಮ ರಾಷ್ಟ್ರಧ್ವಜ ಹೇಗಿರಬೇಕು, ಧ್ವಜಾರೋಹಣವನ್ನ ಹೇಗೆ ಮಾಡಬೇಕು, ಧ್ವಜವಂದನೆಯನ್ನ ಹೇಗೆ ಸಲ್ಲಿಸಬೇಕು, ಇದ್ರ ಬಗ್ಗೆ ವಿವರವಾಗಿ ತಿಳಿಸ್ಕೊಡಿ.
ಖಂಡಿತವಾಗಿ ಸರ್. ಈಗ ನಾವು ಭಾರತ್ ಸೇವಾದಳ ವತಿಯಿಂದ ಇಡೀ ರಾಜ್ಯದಲ್ಲಿ ರಾಷ್ಟ್ರಧ್ವಜ ರಾಷ್ಟ್ರಗೀತೆ ತರಬೇತಿ ಅಥವಾ ಮಾಹಿತಿಯನ್ನು ನೀಡ್ತಕ್ಕಂಥ ಸಂಸ್ಥೆ ಅಂತಂದ್ರೆ ಏಕೈಕ ಸಂಸ್ಥೆ ನಮ್ಮ ಭಾರತ್ ಸೇವಾದಳ ಸಂಸ್ಥೆ. ನೀವು ಯಾವುದೇ ಇಲಾಖಾಧಿಕಾರಿಗಳನ್ನ ತಗೊಳ್ಳಿ ಅಥವಾ ಯಾವುದೇ ಇಲಾಖೆ ಇರ್ಬೋದು, ಯಾರೂ ಕೂಡ ರಾಷ್ಟ್ರಧ್ವಜದ ಬಗ್ಗೆ ಮಾಹಿತಿಯನ್ನ ನೀಡೋದಿಲ್ಲ.
ಹೌದು.
ಧ್ವಜನೀತಿ ಸಂಹಿತೆ ಪ್ರಕಾರ ನಾವು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಇರ್ತಕ್ಕಂಥ ಅಧಿಕಾರಿ ವೃಂದದವರು, ಜಿಲ್ಲಾ ಪಂಚಾಯತ್ನಲ್ಲಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಅಧಿಕಾರಿ ವೃಂದದವರು, ಸಿಬ್ಬಂದಿ ವರ್ಗದವರು. ವಿಶೇಷ ಅಂತಂದ್ರೆ ಮೊದಲಿಗೆ ಕರ್ನಾಟಕ ಸರ್ಕಾರದಿಂದ ಪ್ರತಿ ದಿನನೂ ಕೂಡ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿನಲ್ಲಿ ಧ್ವಜವಂದನೆ ನೆರವೇರಿಸಬೇಕು, ರಾಷ್ಟ್ರಧ್ವಜವನ್ನು ಹಾರಿಸ್ಬೇಕು ಅಂತ ಹೇಳಿದಂಥ ಸಮಯದಲ್ಲೂ ಕೂಡ ಅವರೆಲ್ಲ ಗ್ರಾಮ ಪಂಚಾಯಿತಿಯ ನೌಕರ ವರ್ಗದವರಿಗೆ ತರಬೇತಿಯನ್ನು ನೀಡಿದ್ದು ನಾವೇ ಭಾರತ್ ಸೇವಾದಳ ಸಂಸ್ಥೆ ವತಿಯಿಂದ. ಜೊತೆಗೆ ನಾವು ಶಾಲಾ ಶಿಕ್ಷಣದಲ್ಲಿ ಏನು ಶಾಲಾ ವಿದ್ಯಾರ್ಥಿಗಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡ್ತೀವೋ ಅದೇ ರೀತಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ಜೊತೆಗೆ ಪ್ರತಿ ಶಾಲಾ ಮುಖ್ಯ ಶಿಕ್ಷಕರಿಗೆ, ಜೊತೆಗೆ ಕಾಲೇಜು ಪ್ರಾಂಶುಪಾಲರಿಗೆ ಮತ್ತೆ ಉಪನ್ಯಾಸಕರಿಗೆ ರಾಷ್ಟ್ರಧ್ವಜ ರಾಷ್ಟ್ರಗೀತೆ ತರಬೇತಿಯನ್ನು ನೀಡ್ತೇವೆ. ಕಾರಣ ಏನಪ್ಪಾ ಅಂತಂದ್ರೆ ಯಾವುದೇ ಧ್ವಜನೀತಿ ಸಂಹಿತೆ ಪ್ರಕಾರ ನಾವು ರಾಷ್ಟ್ರಧ್ವಜವನ್ನ ಉಲ್ಟಾ ಹಾರಿಸ್ತಕ್ಕಂಥದ್ದು ಅಥವಾ ಅರ್ಧಕ್ಕೆ ಹಾರಿಸ್ತಕ್ಕಂಥದ್ದು ಏನಾದರೂ ಅವಘಡಗಳಾಗಬಾರ್ದು ಅಂತ ಹೇಳಿ ಮುನ್ನೆಚ್ಚರಿಕೆಯಿಂದ ಎಲ್ಲರಿಗೂ ಮಾಹಿತಿ ಇರುತ್ತೆ, ಸ್ವಲ್ಪ ಮರೆತೋಗಿರುತ್ತೆ. ಆ ಮರೆತು ಹೋಗಿರೋದನ್ನ ನೆನಪು ಮಾಡಿಕೊಡ್ಲಿಕ್ಕೆ ನಮ್ಮ ಭಾರತ್ ಸೇವಾದಳದ ವತಿಯಿಂದ ಭಾರತ್ ಸೇವಾದಳದ ಅಧಿಕಾರಿ ವೃಂದದವರು, ಭಾರತ್ ಸೇವಾದಳದ ಸಂಪನ್ಮೂಲ ವ್ಯಕ್ತಿಗಳು ರಾಷ್ಟ್ರಧ್ವಜ ರಾಷ್ಟ್ರಗೀತೆ ಮಾಹಿತಿಯನ್ನ ನೀಡ್ತಾ ಇದ್ದೇವೆ.
ಹಾ
ಇಡೀ ಜಿಲ್ಲೆನಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಕೂಡ ವಿವಿಧ ಇಲಾಖೆಗಳಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದೇವೆ.
ಹಾ
ಜೊತೆಗೆ ಕಳೆದ ಸಾಲಿನಲ್ಲಿ ನಾವು ವಿಲೇಜ್ ಅಕೌಂಟೆಂಟ್ಗಳ, ಗ್ರಾಮ ಲೆಕ್ಕಿಗರು ಮತ್ತೆ ರಾಜ್ಯ ಸ್ವನಿರೀಕ್ಷಕರೇನಿದ್ದಾರೆ ಆರ್ ಐಗಳು, ಅವರಿಗೂ ಕೂಡ ನಾವು ತರಬೇತಿಯನ್ನು ನೀಡಿದ್ದೇವೆ.
ಲೆಕ್ಕಿಗರು, ಹ್ಮ್
ಜೊತೆಗೆ ವಾಟರ್ ಮ್ಯಾನ್ಗಳಿಗೂ ಕೂಡ ತರಬೇತಿಯನ್ನು ನೀಡಿದ್ದೇವೆ.
ಹಾ
ಫಸ್ಟ್ ರಾಷ್ಟ್ರಧ್ವಜ ಅಂದಾಗ ಅಂದ್ರೆ ಗ್ರಾಮ ಪಂಚಾಯತಿಯವರಾದ್ರೆ ಪ್ರತಿನಿತ್ಯ ರಾಷ್ಟ್ರಧ್ವಜ ಹಾರಿಸ್ತಾರೆ, ಆದ್ರೆ ಬೇರೆ ಇಲಾಖೆನಲ್ಲಿ ರಾಷ್ಟ್ರೀಯ ಹಬ್ಬಗಳಲ್ಲಿ ಮಾತ್ರ ಆಚರಿಸ್ತಾರೆ. ಅದಕ್ಕೆ ಒಂದು ಧ್ವಜನೀತಿ ಸಂಹಿತೆ ಪ್ರಕಾರ ಏನು ಕ್ರಮವನ್ನು ಅನುಸರಿಸಬೇಕು, ಆ ಕ್ರಮದ ಅಡಿಯಲ್ಲಿ ನಾವು ರಾಷ್ಟ್ರಧ್ವಜ ವಂದನೆಯನ್ನ ನೆರವೇರಿಸಿ ಅಂತಕ್ಕಂಥ ಮಾಹಿತಿಯನ್ನ ನೀಡ್ತೇವೆ.
ಈಗ ಯಾವುದೇ ಸಂದರ್ಭದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಬೇಕು ಅಂತ ಅಂದಾಗ ಅದು ರಾಷ್ಟ್ರೀಯ ಹಬ್ಬ ಆಗಿರ್ಬೋದು, ಇತ್ತೀಚೆಗೆ ಎಲ್ಲ ಕಚೇರಿಗಳಲ್ಲಿ ಪ್ರತಿ ದಿವಸವೂ ಕೂಡ ಹಾರಿಸಬೇಕು ಅನ್ನುವಂಥದ್ದು ಕೂಡ ಇದೆ. ಎಲ್ಲೇ ಹಾರಿಸಿದ್ರು ಕೂಡ ಯಾವ ಧ್ವಜವನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು, ಅಧಿಕೃತವಾದಂತಹ ಧ್ವಜ ಯಾವುದು?
ರಾಷ್ಟ್ರಧ್ವಜವನ್ನ ಬಳಸಬೇಕಾದ್ರೆ ಅಧಿಕೃತವಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಂಥ, ಕರ್ನಾಟಕ ಸರ್ಕಾರದಿಂದ ಅಂಗೀಕೃತವಾಗಿರ್ತಕ್ಕಂಥ ರಾಷ್ಟ್ರಧ್ವಜ ಸಿಗ್ತಕ್ಕಂಥದ್ದು ಕೇವಲ ಖಾದಿ ಭಂಡಾರಲ್ಲಿ ಮಾತ್ರ. ಅದಕ್ಕೆ ಕರ್ನಾಟಕ ಸರ್ಕಾರವೇ ನಿಗದಿತ ದರವನ್ನ ನಿಗದಿ ಮಾಡಿರುತ್ತೆ.
ನಿಗದಿ ಮಾಡಿದೆ.
ಮತ್ತೆ ರಾಷ್ಟ್ರಧ್ವಜ ನೇಯ್ತಕ್ಕಂಥ ಏನು ಗದಗದಲ್ಲಿರ್ತಕ್ಕಂಥ ಗರಗದಲ್ಲಿ ಬಟ್ಟೆ ತಯಾರಾಗತ್ತೆ, ಜೊತೆಗೆ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಬೆಂಗೇರಿನಲ್ಲಿ ರಾಷ್ಟ್ರಧ್ವಜವನ್ನ ಹೊಲಿತಾರೆ.
ಹಾಂ,
ಅಲ್ಲಿ ಅಧಿಕೃತವಾಗಿರ್ತಕ್ಕಂಥ ರಾಷ್ಟ್ರಧ್ವಜವನ್ನ ನೋಡಿದಾಗ ನೀವು ಆ ರಾಷ್ಟ್ರಧ್ವಜದಲ್ಲಿ ಕರ್ನಾಟಕ ಸರ್ಕಾರದ I S I ಮುದ್ರೆ ಇರುತ್ತೆ.
ಓಹೋ,
ಜೊತೆಗೆ ಯಾವ ದಿನಾಂಕದಂದು ನೇಯ್ಗೆಯನ್ನ ಮಾಡಿರ್ತಾರೋ ಆ ದಿನಾಂಕ, ವರ್ಷ ಕೂಡ ಅದರಲ್ಲಿ ಮುದ್ರಿತವಾಗಿರುತ್ತೆ.
ಹಾಂ ಹಾಂ,
ಜೊತೆಗೆ ಕೇಸರಿ ಬಣ್ಣಕ್ಕೆ ಒಂದು ಬಿರಿಟೆ ಕೂಡ ಇರುತ್ತೆ. ಸೆಣಬಿನಿಂದ ಹೊಲೆದಂತ ದಾರದ ಮೂರು ಗುರುತುಗಳು ಇರುತ್ತೆ. ಅದನ್ನ ನೋಡಿದ ಕೂಡಲೇ ಗೊತ್ತಾಗುತ್ತೆ ಇದು ಅಧಿಕೃತವಾಗಿರ್ತಕ್ಕಂಥ ರಾಷ್ಟ್ರಧ್ವಜ.
ಅಧಿಕೃತ ಧ್ವಜ.
ಕೇಸರಿ, ಬಿಳಿ, ಹಸಿರು ಎಲ್ಲಾ ರಾಷ್ಟ್ರಧ್ವಜದಲ್ಲೂ ಇರುತ್ತೆ. ಆದ್ರೆ ಅಧಿಕೃತವಾಗಿರ್ತಕ್ಕಂಥ ರಾಷ್ಟ್ರಧ್ವಜ ಈ ಗುರುತುಗಳನ್ನು ಹೊಂದಿರುತ್ತೆ. ಇದು ಸಿಗ್ತಕ್ಕಂಥದ್ದು ಕೇವಲ ಖಾದಿ ಭಂಡಾರಲ್ಲಿ ಮಾತ್ರ.
ಧ್ವಜಾರೋಹಣವನ್ನ ಹೇಗೆ ಮಾಡಬೇಕು?
ಧ್ವಜಾರೋಹಣ, ಧ್ವಜವಂದನೆ ಎರಡಕ್ಕೂ ವ್ಯತ್ಯಾಸ ಇದೆ ಸರ್.
ಹಾಂ,
ಧ್ವಜಾರೋಹಣ ಅಂತ ಹೇಳಿದ್ರೆ ಧ್ವಜ ವಂದನೆಯನ್ನ ನೆರವೇರಿಸ್ತಕ್ಕಂಥ ಸಮಯದಲ್ಲಿ ಏನು ನಾವು ಧ್ವಜವನ್ನ ತಗೊಂಡಿರ್ತೇವೆ, ದಾರವನ್ನ ಕಟ್ಟಿರ್ತೇವೆ, ಆ ರಾಷ್ಟ್ರಧ್ವಜವನ್ನ ಆಗಷ್ಟೇ ಕಟ್ಟಿ ಕಂಬಕ್ಕೆ ಏರಿಸಿ ರಾಷ್ಟ್ರಧ್ವಜವನ್ನ ಹಾರಿಸ್ತೀವೋ ಅದು ಧ್ವಜಾರೋಹಣ. ಧ್ವಜ ವಂದನೆ ಅಂದ್ರೆ ಯಾವ ಸಮಯಕ್ಕೆ ನಾವು ರಾಷ್ಟ್ರಧ್ವಜವನ್ನ ಅರಳಿಸ್ತೀವೋ, ಅತಿಥಿಗಳು ಬರ್ಲಿಕ್ಕೆ ಮುಂಚೆ ನಾವು ಏನು ಧ್ವಜಕ್ಷೇತ್ರವನ್ನ ಸಿದ್ಧಪಡಿಸ್ಕೊಂಡಿರ್ತೀವಿ, ಆ ಧ್ವಜಕ್ಷೇತ್ರದಲ್ಲಿ ನಾವು ರಾಷ್ಟ್ರಧ್ವಜವನ್ನ ಹಗ್ಗಕ್ಕೆ ಕಟ್ಟಿ ತಯಾರು ಮಾಡಿಟ್ಕೊಂಡಿರ್ತೀವಿ.
ಹ್ಮ್, ಹಾಂ,
ಅತಿಥಿ ಗಣ್ಯರು ಬಂದ ನಂತರ ಹಾರಿಸ್ತೀವಿ, ಅದು ಧ್ವಜವಂದನೆ.
ಹ್ಮ್. ಈ ಧ್ವಜಾರೋಹಣ ಮಾಡಲಿಕ್ಕೆ ಮತ್ತೆ ಧ್ವಜವಂದನೆ ಮಾಡಲಿಕ್ಕೆ ಒಂದು ಕ್ಷೇತ್ರವನ್ನು ನಾವು ಆಯ್ಕೆ ಮಾಡ್ಕೊಳ್ತೀವಿ.
ಹೌದು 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 ಹೌದು
ಅದು ಎಲ್ಲೆಲ್ಲೋ ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಂದು ಕ್ಷೇತ್ರ ಅಂತ ಹೇಳಿರುತ್ತೆ. ಈ ಕ್ಷೇತ್ರವೂ ಕೂಡ ಹೀಗೆ ಇರಬೇಕು ಅನ್ನುವಂಥದ್ದು ಇದೆ.
ಹೌದು.
ಹೇಗಿರ್ಬೇಕದು?
ಅಂದ್ರೆ ಒಂದು ವಿಶಾಲವಾಗಿರ್ತಕ್ಕಂಥ ಸ್ವಚ್ಛತೆಯಿಂದ ಕೂಡಿರ್ತಕ್ಕಂಥ ಧ್ವಜಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಬೇಕು. ಆ ಧ್ವಜ ಹಾರ್ತಕ್ಕಂಥ ವೇಳೆನಲ್ಲಿ ಏನು ಕಟ್ಟಡ ಇರುತ್ತೋ ಕಟ್ಟಡದ ಬಲಭಾಗಕ್ಕೆ ಧ್ವಜ ಹಾರ್ತಾ ಇರಬೇಕು.
ಹ್ಮ್
ಮತ್ತೆ ಹಾರಿಸ್ತಕ್ಕಂಥ ಅತಿಥಿಗಳು ಏನು ನಿಂತಿರ್ತಾರೋ ಅತಿಥಿಗಳ ಬಲಭಾಗಕ್ಕೆ ಧ್ವಜ ಹಾರುವಂತಿರಬೇಕು.
ಹ್ಮ್
ಮತ್ತೆ ರಾಷ್ಟ್ರಧ್ವಜವನ್ನು ಅರಳಿಸಿದ ನಂತರ ಆ ರಾಷ್ಟ್ರದ ಧ್ವಜದ ಬಲಭಾಗದಲ್ಲಿ ಮತ್ಯಾವುದೇ ಧ್ವಜವನ್ನು ನಾವು ಹಾರಿಸಬಾರ್ದು.
ಬಲಭಾಗದಲ್ಲಿ ಹ್ಮ್
ಬಲಭಾಗದಲ್ಲಿ, ರಾಷ್ಟ್ರಧ್ವಜಕ್ಕಿಂತ ಮೇಲ್ಭಾಗದಲ್ಲಿ ಯಾವುದೇ ಧ್ವಜವೂ ಕೂಡ ಹಾರಬಾರ್ದು.
ಹಾರಬಾರ್ದು,
ಈಗ ಇದೆಲ್ಲ ಸಮಸ್ಯೆಗಳು ನಮಗೆ ಗೊತ್ತಾಗೋದು ಯಾವಾಗ ಅಂದ್ರೆ ಕನ್ನಡ ರಾಜ್ಯೋತ್ಸವದಲ್ಲಿ ರಾಷ್ಟ್ರಧ್ವಜದ ಜೊತೆಗೆ ಕನ್ನಡ ಬಾವುಟವನ್ನು ಹಾರಿಸಿದಾಗ ಗೊತ್ತಾಗತ್ತೆ.
ಹಾರಿಸ್ತೀವಿ. ಹಾ,
ಅದು ಬಿಟ್ಟರೆ ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದೇ ಧ್ವಜವನ್ನ ಮಾತ್ರ ಹಾರಿಸ್ತೀವಿ, ಆಗ ಸಮಸ್ಯೆ ಗೊತ್ತಾಗೋದಿಲ್ಲ.
ರಾಷ್ಟ್ರಧ್ವಜವನ್ನ.
ಮತ್ತೆ ರಾಷ್ಟ್ರಧ್ವಜದ ಎರಡು ಅಡಿ ಎಡಭಾಗದಲ್ಲೇ ಹಾರಿಸ್ಬೇಕು, ಎರಡು ಅಡಿ ಕೆಳಭಾಗದಲ್ಲಿ ಬೇರೆ ಧ್ವಜವನ್ನ ಹಾರಿಸ್ಬೇಕೇ ಹೊರತು ರಾಷ್ಟ್ರಧ್ವಜದ ಬಲಭಾಗದಲ್ಲಿ ಯಾವುದೇ ಧ್ವಜವನ್ನ ಹಾರಿಸಬಾರ್ದು.
ಇನ್ನು ಈ ಧ್ವಜ ಕಟ್ಟೆ ಅಂತ ಹೇಳಿ ಒಂದು ಇರುತ್ತೆ.
ಹೌದು.
ಧ್ವಜ ಕಟ್ಟೆಯ ಮೇಲೆ ಕಂಬ ಇರುತ್ತೆ,
ಈಗ ನಾವೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡಿರೋದೇನಂದ್ರೆ ಧ್ವಜಕಟ್ಟೆ ವೃತ್ತಾಕಾರವಾಗಿ ಮಾಡಿರ್ತಾರೆ, ಮೂರು ಕಟ್ಟೆಗಳನ್ನ ಮಾಡಿರ್ತಾರೆ.
ಮಾಡಿರ್ತಾರೆ,
ಆ ಕಟ್ಟೆಗೆ ಕೇಸರಿ, ಬಿಳಿ, ಹಸಿರು ಬಣ್ಣವನ್ನ ಬಳದಿರ್ತಾರೆ.
ಬಳದಿರ್ತಾರೆ
ಧ್ವಜಕಂಬ ಕೂಡ ಇರುತ್ತೆ, ಆ ಧ್ವಜಕಂಬಕ್ಕೂ ಕೂಡ ಕೇಸರಿ, ಬಿಳಿ, ಹಸಿರು ಬಣ್ಣವನ್ನೇ ಬಳದಿರ್ತಾರೆ.
ಬಳದಿರ್ತಾರೆ.
ಆದರೆ ಧ್ವಜಕಟ್ಟೆ ವೃತ್ತಾಕಾರದಲ್ಲಿ ಇರಬಹುದು, ಅಥವಾ ಚೌಕಾಕಾರವಾಗಿ ಕೂಡ ಧ್ವಜಕಟ್ಟೆ ಇರ್ಬೋದು.
ಹಾ, ಹಾ,
ಆದರೆ ಕೇಸರಿ ಬಿಳಿ ಹಸಿರು ಬಣ್ಣವನ್ನು ಬಳಿಬಾರ್ದು.
ಬಳಿಬಾರ್ದು ಅದನ್ನು. ಹ್ಮ್
ಯಾಕೆ ಅಂತ ಹೇಳಿದ್ರೆ, ನಾವು ಧ್ವಜವನ್ನು ಹಾರಿಸ್ತಕ್ಕಂಥ ಸಮಯದಲ್ಲಿ ಧ್ವಜರಕ್ಷಕರು ಅಂತ ಏನು ಹೇಳ್ತೇವೆ, ಧ್ವಜಿನಿ ಅಂತ ಏನು ಕರಿತೇವೆ, ಅವರು ಆ ಧ್ವಜಕಟ್ಟೆಯಲ್ಲಿ ನಿಂತಾಗ ನಾವು ಆ ಬಣ್ಣವನ್ನು ತುಳಿತೇವೆ.
ಹ್ಮ್
ಆ ಧ್ವಜದ ಬಣ್ಣಕ್ಕೆ ನಾವು ಅವಮಾನ ಮಾಡಿದಾಗತ್ತೆ. ಹಾಗಾಗಿ ಅಲ್ಲಿ ಕೇಸರಿ ಬಿಳಿ ಹಸಿರು ಬಣ್ಣವನ್ನು ಬಳಿಬಾರ್ದು. ಧ್ವಜಕಟ್ಟೆಗೆ ಯಾವಾಗಲೂ ನಾವು ಕೆಂಪು ಬಣ್ಣವನ್ನ ಬಳದಿರ್ಬೇಕು. ಧ್ವಜ ಸ್ತಂಭಕ್ಕೆ ಬಿಳಿಯ ಬಣ್ಣವನ್ನೇ ಬಳದಿರ್ಬೇಕು.
ಹಾ ಹಾ
ಮತ್ತೆ ಹಾರಿಸ್ತಕ್ಕಂಥ ಧ್ವಜಸ್ತಂಭದ ದಾರ ಏನಿರುತ್ತೋ ಅದು ಕೂಡ ರೇಷ್ಮೆ ದಾರವಾಗಲಿ ಪ್ಲಾಸ್ಟಿಕ್ ದಾರವಾಗಲಿ ಬಳಸಬಾರ್ದು.
ಹ್ಮ್
ಕಾಟನ್ ಇಂದ ನೇಯ್ದಿರ್ತಕ್ಕಂಥ ದಾರವನ್ನ ನಾವು ಬಳಸಬೇಕು. ಯಾಕಂದ್ರೆ ಪ್ಲಾಸ್ಟಿಕ್ ದಾರವನ್ನ ಬಳಸಿದಾಗ ಏರಿಸ್ಬೇಕಾದ್ರೇನೆ ಅದು ಎಳೀತಕ್ಕಂಥ ಸಂಭವ ಆಗಿರುತ್ತೆ. ಇದಾದ್ರೆ ನಾವು ಹೇಳ್ದಾಗೆ ಗಟ್ಟಿಯಾಗಿ ಇರುತ್ತೆ ಅಂತ ಹೇಳಿ ಕಾಟನ್ ದಾರವನ್ನ ಬಳಸ್ತೇವೆ.
ಹ್ಮ್
ಮತ್ತೆ ಬಳಸ್ತಕ್ಕಂಥ ಹಗ್ಗ ಕಂಬದ ಎರಡರಷ್ಟೇ ಇರಬೇಕೇ ಹೊರತು ಹೆಚ್ಚಾಗಿರಬಾರ್ದು. ಅದಕ್ಕೆ ಕೂಡ ಒಂದು ಅಳತೆ ಇದೆ. ಎರಡು ಇಷ್ಟು ಮೂರರ ಪ್ರಮಾಣದಲ್ಲಿ ಏನು ನಾವು ರಾಷ್ಟ್ರಧ್ವಜವನ್ನು ತಗೊಳ್ತೀವಿ, ಅಂತಹ ರಾಷ್ಟ್ರಧ್ವಜಕ್ಕೆ ಹದಿನೆಂಟರಿಂದ ಇಪ್ಪತ್ತು ಅಡಿಯ ಕಂಬವನ್ನ ಬಳಸಬೇಕು.
ಹ್ಮ್ ಹಾ,
ಕಂಬದ ಎರಡರಷ್ಟು ದಾರವನ್ನ ಬಳಸಬೇಕು.
ಹೀಗೆ ಇರಬೇಕು, ಇಷ್ಟೇ ಇರಬೇಕು, ಅದನ್ನು ನಾವು ಪಾಲನೆಯನ್ನ ಮಾಡಬೇಕು.
ಹೌದು ಹೌದು ಮಾಡಬೇಕು.
ಆಗಲೇ ತಾವು ಧ್ವಜ ವಂದನೆ ಅಂತ ಹೇಳಿ ಹೇಳಿದ್ರಿ.
ಹೌದು.
ಈ ಧ್ವಜ ವಂದನೆಯ ಸಮಯದ ಬಗ್ಗೆ ತಿಳಿಸ್ಕೊಡಿ.
ಸಮಯ ಅಂತ ಹೇಳಿದ್ರೆ ದೆಹಲಿಯ ಕೆಂಪು ಕೋಟೆನಲ್ಲಿ ಮೊದಲಿಗೆ ಧ್ವಜವಂದನೆ ನೆರವೇರುತ್ತೆ.
ಹ್ಮ್
ದೆಹಲಿಯ ಕೆಂಪು ಕೋಟೆಯಲ್ಲಿ ಏಳು ಗಂಟೆಗೆ ಧ್ವಜವಂದನೆ ನೆರವೇರಿದ ನಂತರ ಏಳು ಗಂಟೆ ಐದು ನಿಮಿಷದ ನಂತರ ಒಂಬತ್ತು ಗಂಟೆಯ ಒಳಗಾಗಿ ಧ್ವಜವಂದನೆಯನ್ನು ನೆರವೇರಿಸ್. ಈಗ ಒಂಬತ್ತು ಮೂವತ್ತರವರೆಗೆ ಅಂತ ಇದೆ. ಅಂದರೆ ಕೆಲವೊಂದು ಕ್ಯಾಂಪ್ಗಳಲ್ಲಿ ಅಥವಾ ಶಿಬಿರಗಳಲ್ಲಿ ನಾವು ಅದನ್ನು ಬಳಸ್ತೇವೆ. ಒಂಬತ್ತು ಗಂಟೆ ಒಳಗೆ ನಾವು ಧ್ವಜವಂದನೆಯನ್ನು ನೆರವೇರಿಸ್ಬೇಕು, ಎಲ್ಲೇ ಆಗಲಿ.
ಯಾರು ಎಲ್ಲೇ ಮಾಡಲಿ ಒಂಬತ್ತು ಗಂಟೆ ಒಳಗಡೆ ಅವರು ಆ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು.
ಹೌದು. ಈಗ ಯಾರು ಅವರ ಮನಸ್ಸಲ್ಲಿ ಏನು ಅನಿಸ್ತಾ ಇರುತ್ತೆ ಅಂದರೆ, ಗೆಸ್ಟ್ ಫಿಕ್ಸ್ ಮಾಡಿರ್ತಾರೆ, ಯಾರೋ ಅವರು ಗಣ್ಯ ವ್ಯಕ್ತಿಗಳಾಗಿರ್ತಾರೆ, ಅವರು ಕಾರಣಾಂತರದಿಂದ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ತಡವಾಗಿ ಬರ್ತಾರೆ.
ಹಾಂ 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 ಅವ್ರು ಬರಲಿ ಅಂತ ಹೇಳಿ ತಡವಾಗಿ ಬರ್ತಾರೆ.
ಅವ್ರೇನು ಅನ್ಕೊಳ್ತಾರೋ ಅಥವಾ ಅವ್ರೇನು ಬೇಜಾರು ಮಾಡ್ಕೊಳ್ತಾರೋ ಅಂತ ಅವರಿಗೆ ಕಾಯ್ದು ನಿಗದಿತ ಸಮಯಕ್ಕಿಂತ ಹೆಚ್ಚಿನ ಸಮಯವನ್ನು ತಗೊಂಡು ಧ್ವಜವಂದನೆ ನೆರವೇರಿಸ್ತಾರೆ.
ಹ್ಮ್ ಹಾಂ,
ಆದರೆ ನಮ್ಗಳಿಗೆ ಗೊತ್ತಿರಬೇಕು, ಅಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥದ್ದು ರಾಷ್ಟ್ರಕ್ಕೆ ಗೌರವವನ್ನು ಕೊಡ್ತಾ ಇರ್ತಕ್ಕಂಥದ್ದು, ಯಾವುದೇ ವ್ಯಕ್ತಿಗತ ಗೌರವವನ್ನು ಕೊಡ್ತಾ ಇಲ್ಲ.
ವ್ಯಕ್ತಿಗಲ್ಲ.
ಅಲ್ಲಿ ರಾಷ್ಟ್ರೀಯ ಭಾವನೆ ಗಣನೆಗೆ ತೆಗೆದುಕೊಂಡಿರಬೇಕು.
ಹ್ಮ್
ಹಾಗಾಗಿ ನಾವು ನಿಗದಿತ ಸಮಯಕ್ಕೆ ಸರಿಯಾಗಿ ಧ್ವಜವಂದನೆಯನ್ನು ನೆರವೇರಿಸಬೇಕು.
ಧ್ವಜ ವಂದನೆಯ ನಂತರ ಧ್ವಜ ಅವರೋಹಣ, ಅದನ್ನು ಇಳಿಸ್ತಕ್ಕಂಥದ್ದು.
ಅವರೋಹಣ ಕ್ರಮದಲ್ಲೂ ಕೂಡ ಈಗೇನಾಗ್ತಾ ಇದೆ ಅಂತಂದರೆ, ಬೆಳಗ್ಗೆ ಹೊತ್ತು ಎಲ್ಲರೂ ಸಂಭ್ರಮದಿಂದ ಎಲ್ಲರೂ ಒಳ್ಳೆಯ ಸಮವಸ್ತ್ರವನ್ನು ತೊಟ್ಟು ಬಂದಿರ್ತಾರೆ, ತುಂಬ ವಿಜೃಂಭಣೆಯಿಂದ ಧ್ವಜವಂದನೆ ನೆರವೇರಿಸ್ತೇವೆ.
ಹಾ, ಹೌದು,
ಆದರೆ ಧ್ವಜ ಅವರೋಹಣ ಕಾರ್ಯಕ್ರಮದಲ್ಲಿ ಸಂಜೆ ಹೊತ್ತಲ್ಲಿ ಯಾರೂ ಇರೋದಿಲ್ಲ.
ಹಾ,
ಸೂರ್ಯಾಸ್ತದ ಸಮಯದಲ್ಲಿ ಏಕ ವ್ಯಕ್ತಿ ಮಾತ್ರ ಧ್ವಜ ಅವರೋಹಣವನ್ನ ಕ್ರಮವನ್ನು ಅನುಸರಿಸ್ತಕ್ಕಂಥದ್ದನ್ನ ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ ಲೋಕಾರೂಢಿಯಾಗಿ.
ನೋಡ್ ನೋಡ್ತಾ ಇದ್ದೀವಿ. ಹೌದು.
ಅದಕ್ಕೂ ಕೂಡ ಕ್ರಮ ಇದೆ. ಆಗ್ಲೂ ಕೂಡ ನಾವು ಗಣ್ಯ ವ್ಯಕ್ತಿಗಳನ್ನ, ಅತಿಥಿಗಳನ್ನ, ಮುಖ್ಯ ಅತಿಥಿಗಳನ್ನ ಕರೀಬಹುದು. ಆದ್ರೆ ಮುಖ್ಯ ಅತಿಥಿಗಳು ಮಾತಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ.
ಧ್ವಜ ಅವರೋಹಣದ ಸಮಯದಲ್ಲಿ ಹಾರ್ತಾ ಇರ್ತಕ್ಕಂಥ ರಾಷ್ಟ್ರಧ್ವಜಕ್ಕೆ ಮೊದಲು ನಾವೊಂದು ಸೆಲ್ಯೂಟನ್ನು ಮಾಡಬೇಕು, ನಂತರ ರಾಷ್ಟ್ರಧ್ವಜವನ್ನು ಇಳಿಸ್ಬೇಕು.
ಹ್ಮ್
ಸೆಲ್ಯೂಟ್ ಮಾಡಿದ ನಂತರ ಸಲಮಿಯಾಮ್ದೆ ಕಾಶನನ್ನು ಕೊಟ್ಟು ರಾಷ್ಟ್ರಗೀತೆಯನ್ನು ಹಾಡ್ತಾ, ರಾಷ್ಟ್ರಗೀತೆ ಮುಗಿಯೋದಕ್ಕೂ ರಾಷ್ಟ್ರಧ್ವಜ ಇಳಿಯೋದಕ್ಕೂ ಒಂದೇ ಸಮಯ ಆಗಿರಬೇಕು.
ಇರಬೇಕು. ಹಾ
ರಾಷ್ಟ್ರಗೀತೆಯೊಂದಿಗೆ ರಾಷ್ಟ್ರಧ್ವಜವನ್ನು ಇಳಿಸಿ ಗೌರವವಾಗಿ ರಾಷ್ಟ್ರಧ್ವಜವನ್ನು ಮಡಿಸಿ ಕೇಸರಿ ಬಣ್ಣ ಮೇಲ್ಭಾಗದಲ್ಲಿ ಬರೋ ರೀತಿ ನಾವು ಇದನ್ನು ಹಿಡಿದು ಮತ್ತೆ ನಂತರ ವಂದೇ ಮಾತರಂ ಗೀತೆಯನ್ನು ಹಾಡಿ ಕಾರ್ಯಕ್ರಮವನ್ನು ಘೋಷಣೆಯೊಂದಿಗೆ ಮುಗಿಸ್ತಕ್ಕಂಥದ್ದು.
ಇನ್ನು ಈ ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ನಾವು ಮಹನೀಯರ ಭಾವಚಿತ್ರಗಳನ್ನು ಇಟ್ಟು ಧ್ವಜಾರೋಹಣವನ್ನು ಮಾಡ್ತಕ್ಕಂಥದ್ದು, ಧ್ವಜ ವಂದನೆಯನ್ನ ಸಲ್ಲಿಸ್ತಕ್ಕಂಥದ್ದು ಪರಿಪಾಠ ಇದೆ. ಯಾವೆಲ್ಲ ಭಾವಚಿತ್ರಗಳನ್ನ ಹೇಗೆ ಇಡಬೇಕು?
ಅಲ್ಲ, ಸರ್ಕಾರಿ ಆದೇಶದ ಅನ್ವಯನೇ ಗಾಂಧೀಜಿಯವ್ರದ್ದು ಮತ್ತು ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡಬೇಕು ಅಂತ ಇದೆ.
ಹಾ
ಧ್ವಜ ಸ್ತಂಭದ ಹತ್ರನೇ ಇಡೋದಲ್ಲ.
ಅಂದ್ರೆ ಅದಕ್ಕೆ ಒರಗಿಸಿ ಇಟ್ಟಿರ್ತಾರೆ.
ಆ ಕೆಲವ್ರು ಏನು ಮಾಡ್ತಾರೆ, ಕಂಬಕ್ಕೆ ಕಟ್ಬಿಟ್ಟಿರ್ತಾರೆ, ಅಲ್ಲೇ ಎರಡು ಚೇರನ್ನು ಇಟ್ಟಿರ್ತಾರೆ, ಆ ಚೇರಿಗೆ ಕಟ್ಬಿಟ್ಟು ಇಟ್ಬಿಟ್ಟಿರ್ತಾರೆ.
ಹೌದು, ಅಥವಾ ಒರಗಿಸಿರ್ತಾರೆ. ಹಾ ಹ್ಮ್
ಆ ಧ್ವಜ ಕ್ಷೇತ್ರದಲ್ಲಿ ಧ್ವಜನೀತಿ ಸಂಹಿತೆ ಪ್ರಕಾರ ಯಾವುದೇ ಭಾವಚಿತ್ರವನ್ನು ಇಡುವಂತಹದ್ದಾಗಲಿ, ಅಲಂಕಾರಿಕ ಚಿತ್ರವನ್ನು ಬಿಡಿಸುವುದಾಗಲಿ, ಅಥವಾ ನಕ್ಷೆಯನ್ನು ಬಿಡಿಸುವುದಾಗಲಿ, ಭೂಪಟವನ್ನು ಬಿಡಿಸುವುದಾಗಲಿ ಮಾಡುವಂತಿಲ್ಲ ಅಂತಲೇ ಇರ್ತಕ್ಕಂಥದ್ದು.
ಹ್ಮ್ ಇಲ್ಲ.
ನಾವು ರಾಷ್ಟ್ರನಾಯಕರ ಫೋಟೋಗಳನ್ನು ಇಡಬೇಕು ಅಂದರೆ ಧ್ವಜ ಕ್ಷೇತ್ರದ ಪಕ್ಕದಲ್ಲಿ ಅಥವಾ ಒಂದು ವೇದಿಕೆಯನ್ನು ನಾವು ರೆಡಿ ಮಾಡ್ಕೊಂಡಿರ್ತೇವೆ, ಅಲ್ಲಿ ಇಟ್ಟು ಅಲ್ಲಿ ಪೂಜೆಗಳನ್ನು ಸಲ್ಲಿಸಿ ಅಲಂಕಾರ ಮಾಡಬೇಕೇ ಹೊರತು ರಾಷ್ಟ್ರನಾಯಕರ ಫೋಟೋಗೆ ಧ್ವಜಕಂಬಕ್ಕೆ ಸರಿಯಾಗಿ ರಾಷ್ಟ್ರದ ನಾಯಕರ ಫೋಟೋಗಳನ್ನು ಇಡುವಂತಿಲ್ಲ. ರಾಷ್ಟ್ರಧ್ವಜ ಸ್ತಂಭದ ಹತ್ರ ಅವಮಾನ ಆಗದೆ ಇರೋ ರೀತಿ ರಾಷ್ಟ್ರಧ್ವಜದ ಪಕ್ಕದಲ್ಲಿ ಅದಕ್ಕೊಂದು ನಿಗದಿತ ಸೂಕ್ತವಾದ ಜಾಗವನ್ನು ನೋಡಿ ನಾವು ಗೌರವಯುತವಾಗಿ ರಾಷ್ಟ್ರನಾಯಕರ ಭಾವಚಿತ್ರಗಳನ್ನು ಇಡಬೇಕು.
ಹ್ಮ್ ಧ್ವಜವಂದನೆ ಮಾಡಿದ ನಂತರ ಅನೇಕ ಗೀತೆಗಳನ್ನ ಹಾಡ್ತಕ್ಕಂಥ ಪರಿಪಾಠ ಇದೆ. ಯಾವೆಲ್ಲ ಗೀತೆಗಳನ್ನ ಈ ಒಂದು ಧ್ವಜವಂದನೆಯ ಸಂದರ್ಭದಲ್ಲಿ ಹಾಡಬಹುದು?
ಧ್ವಜವನ್ನ ಅರಳಿಸೋದಕ್ಕೆ ಮುಂಚೆ ವಂದೇ ಮಾತರಂ ಗೀತೆಯನ್ನ ಹಾಡ್ತೇವೆ. ನಂತರ ರಾಷ್ಟ್ರಗೀತೆಯನ್ನ ಹಾಡುವಾಗ ರಾಷ್ಟ್ರಧ್ವಜವನ್ನ ಅರಳಿಸ್ತೇವೆ. ಧ್ವಜರಕ್ಷಕ ಅಂತ ಏನು ಕರಿತೀವಿ, ಅವರು ರಾಷ್ಟ್ರಗೀತೆ ಮುಗಿಯೋದರೊಳಗಾಗಿ ರಾಷ್ಟ್ರಧ್ವಜದ ಹಗ್ಗವನ್ನ ಮೂರು ಗಂಟುಗಳಾಗಿ ಕಟ್ಟಿ, ಕೇಸರಿ ಬಿಳಿ ಹಸಿರು ಬರುವ ರೀತಿನಲ್ಲಿ ಮೂರು ಗಂಟುಗಳನ್ನ ಕಟ್ಟಿ ಕೊನೆಯ ಸಾಲುಗಳಲ್ಲಿ ರಾಷ್ಟ್ರಗೀತೆಗೆ ಧ್ವಜಿನಿಯವರು ಕೂಡ ಸೆಲ್ಯೂಟ್ ಮಾಡಿ ಗೌರವವನ್ನು ಕೊಟ್ಟು ನಿಲ್ತಕ್ಕಂಥದ್ದು ಧ್ವಜಿನಿಯ ಕರ್ತವ್ಯ. ಅದಾದ ನಂತರ ಒಂದು ಗೀತೆ, ಜೆಂಡಾ ಗೀತೆ, ಧ್ವಜಗೀತೆ ಅಂತ ಏನು ಕರಿತೀವೋ ಜೆಂಡಾ ಉಂಚಾರ ಹೇ ಅಮಾರ ಗೀತೆಯನ್ನ ಹಾಡಿದ ನಂತರ ಅಲ್ಲಿ ಬಂದಂಥ ಅತಿಥಿಗಳಿಗೆ ಮೊದಲು ಯಾವುದೇ ಒಂದು ಸ್ವಾಗತ ಅಥವಾ ವಂದನೆ ಹೇಳ್ತಕ್ಕಂಥದ್ದು, ಹಾರ ತುರಾಯಿಗಳನ್ನು ಹಾಕ್ತಕ್ಕಂಥದ್ದು ಇರೋದಿಲ್ಲ. ಏನು ಬಂದಿರ್ತಾರೋ ಮುಖ್ಯ ಅತಿಥಿಗಳು ಅವರನ್ನ ಸಂಸ್ಥೆಯ ಮುಖ್ಯಸ್ಥರು ಯಾರಿರ್ತಾರೆ ಅವರು ಪರಿಚಯವನ್ನ ಮಾಡಿಕೊಡ್ತಾರೆ. ಇಲ್ಲೂ ಕೂಡ ಏನಂತ ಇದೆ ಅಂತ ಹೇಳಿದ್ರೆ ಎರಡು ನಿಮಿಷ ಮೀರದಂತೆ ಮಾತಾಡಬೇಕು ಅತಿಥಿಗಳು ಅಂತ.
ಯಾಕಂದರೆ ಮಕ್ಕಳು ನಿಂತಿರ್ತಾರೆ, ತಲೆ ಸುತ್ತಿ ಬೀಳ್ತಕ್ಕಂಥ ಸನ್ನಿವೇಶ ಇರುತ್ತೆ.
ಹ್ಮ್
ಹಾಗಾಗಿ ಧ್ವಜಕ್ಷೇತ್ರದಲ್ಲಿ ಕೇವಲ ಅವರು ಎರಡು ನಿಮಿಷ ಮಾತಾಡ್ಲಿಕ್ಕೆ ಮಾತ್ರ ಅವಕಾಶ ಇರುತ್ತೆ. ಅವರು ಮಾತಾಡಿದ ನಂತರ ಧ್ವಜಕ್ಷೇತ್ರದಲ್ಲಿ ಯಾವುದೇ ಚಪ್ಪಾಳೆಯನ್ನ ಹಾಕುವಂತಿಲ್ಲ.
ಅನೇಕ ಸಂದರ್ಭ ಹಾ
ಘೋಷಣೆ ಕೂಗ್ಬೋದು, ಆಜಾದಿನ್, ಸ್ವತಂತ್ರ ಭಾರತಕ್ಕೆ ಜಯವಾಗಲಿ, ಕೌಮಿ ನಾರ, ನಮ್ಮೆಲ್ಲರ ಕೂಗು ಒಂದೇ ಮಾತರಂ. ನಾವು ಸೇವಾದಳದಲ್ಲಿ ಸೇವಾದಳ್ ಜಿಂದಾಬಾದ್ ಅಂತ ಹೇಳ್ತೀವಿ.
ಅನೇಕ ರಾಷ್ಟ್ರೀಯ ಹಬ್ಬಗಳು ಮುಗಿದ ನಂತರ ನಮಗೆ ಎದುರಾಗ್ತಕ್ಕಂಥ ಸಮಸ್ಯೆ ಎಲ್ಲೋ ಒಂದ್ ಕಡೆ ರಾಷ್ಟ್ರಧ್ವಜ ಅಥವಾ ಬಾವುಟ ಉಲ್ಟಾ ಆಗಿದೆ ಅನ್ನುವಂಥದ್ದು. ಸಾಮಾನ್ಯವಾಗಿ ಯಾಕೆ ಆಗುತ್ತೆ ಇದು? ಇದು ಉಲ್ಟಾ ಆಗದ ಹಾಗೆ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು?
ಈಗ ನಾನು ಮೊದಲೇ ಹೇಳದಂತೆ ಅಧಿಕೃತವಾಗಿರ್ತಕ್ಕಂಥ ರಾಷ್ಟ್ರಧ್ವಜವನ್ನು ತಗೊಂಡ್ರೆ ಕೇಸರಿ ಬಣ್ಣದಲ್ಲಿ ಬಿರಟೆ ಅಂತಕ್ಕಂಥದ್ದಿರುತ್ತೆ, ಅದೇ ಗುರುತಾಗಿರುತ್ತೆ. ಆ ಕಂಬದಲ್ಲಿ ನಾವು ಹಗ್ಗವನ್ನ ಕಟ್ಟಬೇಕಾದ್ರೆ ಕಂಬದ ಬಲ ತುದಿಯಲ್ಲಿ ಸಿಗ್ತಕ್ಕಂಥ ಬಲ ತುದಿಯ ದಾರಕ್ಕೆ ಕೇಸರಿ ಬಣ್ಣದ ಬಿರಟೆಯನ್ನ ಕಟ್ತಕ್ಕಂಥದ್ದು, ಕಂಬದ ಎಡ ತುದಿಯ ದಾರವನ್ನ ಕೇಸರಿ ಭಾಗದಕ್ಕೆ ಕಟ್ತಕ್ಕಂಥದ್ದು.
ಹ್ಮ್
ದಾರವನ್ನ ಕಟ್ಟಿ ಅದನ್ನ ಮೂರು ಭಾಗಗಳಲ್ಲಿ ನಾವು ರಾಷ್ಟ್ರಧ್ವಜವನ್ನ ಫೋಲ್ಡ್ ಮಾಡ್ತೇವೆ. ಕೇಸರಿ ಭಾಗ ಮೇಲಿರುತ್ತೆ, ಬಿಳಿಯ ಭಾಗ ಮಧ್ಯಭಾಗಕ್ಕೆ ಸೇರುತ್ತೆ, ಹಸಿರು ಬಣ್ಣ ಕೆಳಭಾಗದಲ್ಲಿರುತ್ತೆ. ಅದನ್ನ ಜಿಗ್ಜಾಗ್ ಟೈಪಲ್ಲಿ ನೆರಿಗೆ ಆಕಾರದಲ್ಲಿ ಫ್ಲಾಗನ್ನು ಫೋಲ್ಡ್ ಮಾಡಿ ಬಿರಟೆ ಮೇಲ್ ಬರೋ ರೀತಿನಲ್ಲಿ ಕಟ್ಟಿ ಅತಿಥಿಗಳಿಗೆ ಕೊಡ್ತಕ್ಕಂಥ ಎಳಿತಕ್ಕಂಥ ದಾರ ಹಸಿರು ಬಣ್ಣಕ್ಕೆ ಕಟ್ಟಿದಂಥ ದಾರವನ್ನ ಸ್ವಲ್ಪ ಪ್ರಮಾಣದಲ್ಲಿ ನಾವು ಅಲ್ಲಿ ಎಳೆಯೋ ರೀತಿ ಲೂಸ್ ಆಗಿ ಇಟ್ಟು ಕಂಬಕ್ಕೆ ಕಟ್ಟಿದಾಗ ಯಾವುದೇ ಕಾರಣಕ್ಕೂ ಅದು ಉಲ್ಟಾ ಹಾರೋದಿಲ್ಲ.
ಹೀಗೆ ಮುಂಜಾಗ್ರತಾ ಕ್ರಮವನ್ನ ಅನುಸರಿಸಬೇಕಾಗತ್ತೆ.
ಕ್ರಮವನ್ನು ಅನುಸರಿಸಬೇಕು. ಕೆಲವೊಂದು ಕಡೆ ಬೇಗನೆ ಕಟ್ಟಿರ್ತೀವಿ ಧ್ವಜನ, ಮಳೆಯ ಸಂದರ್ಭದಲ್ಲಿ ಅದು ದಾರ ಒದ್ದೆ ಆದಾಗ ಎಳೆದಾಗ ಬರೋದಿಲ್ಲ ಅಂಥ ಸನ್ನಿವೇಶಗಳಿರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯಾವಾಗ ಫ್ಲಾಗ್ ಹಾಸ್ಟ್ ಮಾಡ್ತೀವೋ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಂಚೆ ರಾಷ್ಟ್ರಧ್ವಜವನ್ನು ಕಟ್ಕೊಂಡ್ರೆ ತುಂಬ ಒಳ್ಳೆಯದು. ರಾಷ್ಟ್ರಧ್ವಜವನ್ನು ಐರನ್ ಮಾಡೋದಾಗ್ಲಿ ಅಥವಾ ಒಂದು ಒಗೆಯೋದಾಗ್ಲಿ ರಾಷ್ಟ್ರಧ್ವಜವನ್ನು ಹಿಂಡೋದಾಗ್ಲಿ ಮಾಡಬಾರ್ದು.
ಓಹೋ
ಕೊಳೆಯಾದ, ಆರಿಸಲಕ್ಕೆ ಯೋಗ್ಯವಲ್ಲದ, ಹರಿದ, ಅಧಿಕೃತವಲ್ಲದ ರಾಷ್ಟ್ರಧ್ವಜವನ್ನು ಬಳಸಬಾರ್ದು.
ಹಾ ಒಳ್ಳೆಯ ಮಾಹಿತಿಯನ್ನ ಮಾಡಿಕೊಟ್ರಿ. ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ಮತ್ತು ಇತರೆ ದಿವಸಗಳಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನ ಹೇಗೆ ಆರೋಹಣವನ್ನ ಮಾಡಬೇಕು, ಹೇಗೆ ವಂದನೆಯನ್ನು ಸಲ್ಲಿಸಬೇಕು ಮತ್ತೆ ಅವರೋಹಣವನ್ನ ಹೇಗೆ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನ ಮಾಡಿಕೊಟ್ರಿ. ಅಂತಿಮವಾಗಿ ರಾಷ್ಟ್ರಧ್ವಜಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವೊಬ್ಬ ಪ್ರಜೆ ಆಗಿದ್ದೀವಿ ಅಂದರೆ ಪ್ರತಿಯೊಬ್ಬರೂ ಕೂಡ ರಾಷ್ಟ್ರಧ್ವಜದ ಮಾಹಿತಿಯನ್ನು ತಿಳ್ಕೊಂಡಿರ್ಬೇಕು, ಧ್ವಜನೀತಿ ಸಂಹಿತೆಯನ್ನ ತಿಳ್ಕೊಂಡಿರ್ಬೇಕು. ಯಾಕಂದ್ರೆ ಇದಕ್ಕೂ ಕೂಡ ಶಿಕ್ಷೆ ಅಂತಕ್ಕಂಥದ್ದಿದೆ ಕಾನೂನಿನಲ್ಲಿ. ಏನಾದ್ರೂ ಒಂದು ಚೂರು ಹೆಚ್ಚು ಕಡಿಮೆ ಆದ್ರೆ ಎಲ್ಲರೂ ಜವಾಬ್ದಾರರಾಗಿರ್ತಾರೆ. ಇಲಾಖೆ ಎಲ್ಲರೂ ಕೂಡ ಮುಂಜಾಗ್ರತೆಯನ್ನ ವಹಿಸ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ ಮಾಹಿತಿಯನ್ನ ತಿಳ್ಕೊಂಡಿರ್ಬೇಕು ಅಂತಕ್ಕಂಥದ್ದು ನನ್ನ ವಿನಂತಿ.
ಒಳ್ಳೆಯದು ಮೇಡಮ್. ಈ ಒಂದು ಸಂದರ್ಭದಲ್ಲಿ ರಾಷ್ಟ್ರ ಧ್ವಜವನ್ನು ನಾವು ಹೇಗೆ ಹಾರಿಸಬೇಕು, ಹೇಗೆ ವಂದಿಸಬೇಕು ಅದಕ್ಕೆ ಅನ್ನೋದ್ರ ಜೊತೆಗೆ ಈ ಭಾರತದ ಸೇವಾ ದಳ ಅಂತ ಹೇಳಿ ಏನಿದೆಯೋ ಇದು ಏನೆಲ್ಲ ಕೆಲಸವನ್ನ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ಮಾಡಿಕೊಟ್ರಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ದೂರವಾಣಿ ಸಂಖ್ಯೆ ಏಳು ಎಂಟು ಒಂಬತ್ತು ಒಂಬತ್ತು ಮೂರು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ.
ಇನ್ನೊಮ್ಮೆ ಹೇಳಿ ನಿಮ್ಮ ಸಂಪರ್ಕ ಸಂಖ್ಯೆಯನ್ನು.
ಏಳು ಎಂಟು ಒಂಬತ್ತು ಒಂಬತ್ತು ಮೂರು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ.
ಇಷ್ಟೆಲ್ಲ ಮಾಹಿತಿಯನ್ನ ಮಾಡಿಕೊಟ್ಟಂತಹ ತಮಗೆ ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ಪಾಲಿಸಬೇಕಾದ ಧ್ವಜ ಸಂಹಿತೆ ಮತ್ತು ಭಾರತ ಸೇವಾದಳದ ಚಟುವಟಿಕೆಗಳ ಬಗ್ಗೆ ಹಾಸನದ ವಲಯ ಸಂಘಟಕರಾದ ವಿ ಎಸ್ ರಾಣಿಯವರೊಂದಿಗೆ ಸಂದರ್ಶನ ಕೇಳಿಬಂತು. ಇವರನ್ನು ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.